ಎಲ್ಲರಿಗೂ ನಮಸ್ಕಾರ. ಈ ದಿನ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೂಲಕ ಒಂದು ಉನ್ನತಿ ಯೋಜನೆಯಡಿ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶಾನುಸಾರ ಈ ದಿನ ನಾವು ಎಲ್ಲ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರೀಡಾಕೂಟದಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕವಾಗಿ ನಾವು ಕ್ರೀಡೆಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಐದು ಇವೆಂಟ್ಸ್ಗಳಲ್ಲಿ ಹೆಣ್ಮಕ್ಳಿಗೆ ವಾಲಿಬಾಲ್ ಆಗಿರ್ಬೋದು, ಥ್ರೋಬಾಲ್ ಮತ್ತೆ ಚೆಸ್ ಮತ್ತೆ ಕೇರಂ, ಹಾಗೆ ಮತ್ತೆ ಹಗ್ಗಜಗ್ಗಾಟವನ್ನು ಹೆಣ್ಮಕ್ಳಿಗೆ ಹಮ್ಮಿಕೊಂಡಿದ್ದೇವೆ. ಹಾಗೆ ಗಂಡು ಮಕ್ಕಳಿಗೆ ವಾಲಿಬಾಲ್, ಕ್ರಿಕೆಟ್ ಮತ್ತೆ ಚೆಸ್ ಮತ್ತು ಕೇರಂ, ಹೀಗೆ ಒಂದು ಹೆಣ್ಮಕ್ಳ ವಿಭಾಗದಲ್ಲಿ ಐದು ಮತ್ತು ಗಂಡು ಮಕ್ಕಳ ವಿಭಾಗದಲ್ಲಿ ಐದು ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಲ್ಲಿ ಒಂದು ಕ್ರೀಡಾ ಮನೋಭಾವನೆ ಬೆಳೆಸಬೇಕು ಮತ್ತು ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಕ್ರೀಡೆಯನ್ನು ಮಾನ್ಯ ಸಿಇಒ ಅವರ ನಿರ್ದೇಶನದ ಮೇಲೆ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮ ಅಭೂತಪೂರ್ವ ಯಶಸ್ವಿಯಾಗಿದೆ. ಸುಮಾರು ಅಂದಾಜು ನಮಗೆ ಒಂದು 600 ಮಕ್ಕಳು ಈ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದು ನಮಗೆಲ್ಲರೂ ಖುಷಿಯಾಗಿದೆ. ಉತ್ತಮವಾಗಿ ನಡೀತಾ ಇದೆ.
ನಮ್ಮ ಪರಿಚಯ ಮಾಡ್ಕೊಂಡು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂತ, ತಾಲೂಕು BCM welfare officer. ಈ ದಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು BCM, minority ಮೂರು ಇಲಾಖೆಗಳಿಂದ ವಿದ್ಯಾರ್ಥಿ ನಿಲಯದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಕ್ರೀಡೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗ ಮಕ್ಕಳು ಓದೋದೊಂದೇ ಅಂತಲ್ಲ, ಅವರಿಗೆ ಕ್ರೀಡಾ ಮನೋಭಾವನೆನೂ ಬೆಳೆಸ್ಬೇಕನ್ನೋ ಒಂದು ಉದ್ದೇಶ, ಅವ್ರಿಗೂ ಒಂದು ಎಂಜಾಯ್ಮೆಂಟ್ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅವ್ರ ನೇತೃತ್ವದಿಂದ ಹಮ್ಮಿಕೊಂಡಿದ್ದೀವಿ. ಮಕ್ಕಳು ಸಹ ತುಂಬ ಉತ್ಸಾಹದಿಂದ ಮತ್ತು ಖುಷಿಯಿಂದ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ತಾಲೂಕಿನ ವಿವಿಧ ಕಲ್ಯಾಣ ಇಲಾಖೆಯ ಕ್ರೀಡಾಕೂಟವನ್ನ ನಾವು ದಿನಾಂಕ 15 ಮತ್ತು 16ನೇ ತಾರೀಕಿಗೆ 2 ದಿನ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಥ್ರೋಬಾಲ್ ಬಾಲಕರಿಗಾಗಿ ಹಾಗೂ ವಾಲಿಬಾಲ್ ಬಾಲಕರಿಗಾಗಿ ಹಾಗೂ ಹಗ್ಗ ಜಗ್ಗಾಟ, ಚೆಸ್ ಮತ್ತು ಕ್ಯಾರಂ ಬೋರ್ಡ್, ಈ ರೀತಿಯಾಗಿ ಐದು ಆಟಗಳನ್ನ ನಾವು ಆಡಲಿದ್ದು, ಆಡಿಸಲಿದ್ದು ಮಕ್ಕಳಿಗೆ ಅವರಲ್ಲಿ ಬರ್ತಕ್ಕಂಥ ಕ್ರೀಡಾ ಸ್ಫೂರ್ತಿಯನ್ನ ಮತ್ತು ಒಬ್ಬರಿಗೊಬ್ಬರು ಪರಸ್ಪರ ಕಲ್ಯಾಣ ಇಲಾಖೆಗಳ ಬೇರೆ ಬೇರೆ ಇಲಾಖೆಗಳ ಪರಸ್ಪರ ಸಂವಹನವನ್ನ ಆಯೋಜನೆ ಮಾಡೋಕ್ಕೋಸ್ಕರ ಮತ್ತು ಕ್ರೀಡಾ ಸ್ಫೂರ್ತಿಯನ್ನು ಕೊಡೋಕ್ಕೋಸ್ಕರ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗ್ತದೆ. ನಿಕ್ಸನ್ ಗೊಂಸಾಲ್ವಿಸ್, ದೈಹಿಕ ಶಿಕ್ಷಕರು, ಸರ್ಕಾರಿ ಸುಭಾಷ್ ನಗರ.